ಒಂದು ವರ್ಷ ಈ ಜಿಲ್ಲೆಯಲ್ಲಿ ಸರಿಯಾದ ರಸ್ತೆ ಇರಲಿಲ್ಲ. ಆದ್ರೆ ಈ ಬಗ್ಗೆ Republic Kannada ವರದಿ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಒಂದು ವರ್ಷದ ಸಮಸ್ಯೆಗೆ ಒಂದು ತಿಂಗಳಿನಲ್ಲೇ ಶಾಶ್ವತ ಪರಿಹಾರ ಕಲ್ಪಿಸಿದೆ. ಆ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ಒಂದು ವರ್ಷದ ಸಮಸ್ಯೆಗೆ ಶಾಶ್ವತ ಪರಿಹಾರ. ಇದು Republic Kannada ವರದಿಯ ಬಿಗ್ ಇಂಪ್ಯಾಕ್ಟ್. ನೋಡಿ, ಈ ಹಾಳಾದ ರಸ್ತೆಯಿಂದಾಗಿ ಜನ ನಿತ್ಯ ಪರದಾಡ್ತಾ ಇದ್ರು. ವಾಹನ ಸವಾರರು ಹರಸಾಹಸ ಪಟ್ಟು ಹೋಗುವಂತ ಪರಿಸ್ಥಿತಿ ಉಂಟಾಗಿತ್ತು. ಇವರ ಗೋಳು ಕೇಳೋರೇ ಇರಲಿಲ್ಲ. ಬೀದರ್ ನಗರದ ಬಸ್ ನಿಲ್ದಾಣದ ದುಸ್ಥಿತಿ ಇದು. ಧೂಳು, ರಸ್ತೆ ಗುಂಡಿಗಳಿಂದ ಜನರು ಕಂಗಾಲಾಗಿದ್ರು. ಇದರ ಬಗ್ಗೆ Republic Kannada ಆಗಸ್ಟ್ ತಿಂಗಳ 28ಕ್ಕೆ ವರದಿ ಪ್ರಸಾರ ಮಾಡುತ್ತಿದ್ದಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಸಚಿವ ರಹೀಂ ಖಾನ್ ಅಲರ್ಟ್ ಆಗಿದ್ರು. ಒಂದು ವರ್ಷದ ಸಮಸ್ಯೆಗೆ ಒಂದೇ ತಿಂಗಳಲ್ಲಿ ಶಾಶ್ವತ ಪರಿಹಾರ ಸಿಕ್ಕಂತಾಗಿದೆ.
ಒಳ್ಳೆ ರೀತಿಯ ಕವರೇಜ್ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರು ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು ಇದನ್ನು ಮುತುವರ್ಜಿ ವಹಿಸಿ ಈ ರೋಡಲ್ಲಿ ಒಂದು ಶಾಶ್ವತ ಪರಿಹಾರ ಕಾಣಬೇಕಂತೇಳಿ ಅದಕ್ಕೊಂದು 5 ಕರೋಡ್ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಕ್ಕೆ ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ.
ಶಿವನಗರದಿಂದ ಬಸ್ ನಿಲ್ದಾಣದವರೆಗೆ ಶಾಶ್ವತ ರಸ್ತೆ ನಿರ್ಮಾಣಕ್ಕೆ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ರಸ್ತೆ ಕಾಮಗಾರಿ ಶುರುವಾಗಿದೆ. Republic Kannada ಕಾರ್ಯಕ್ಕೆ ಬೀದರ್ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಇದ್ರ ಕಡೆ ಇದು ಏನಾದರೂ ವರದಿ ಆಗಿದ್ಮ್ಯಾಗ ಅಂದ್ರೆ ಎಲ್ಲ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಇದ್ರ ಕಡೆ ಎಚ್ಚೆತ್ತುಕೊಂಡು ಆ ಪಾಪ್ನಸ್ ರಸ್ತೆಯಿಂದ ಬಸ್ ಸ್ಟ್ಯಾಂಡ್ವರೆಗೆ 5 ಕೋಟಿ ಮಂಜೂರು ಮಾಡಿದ್ದಾರೆ. ಇದಕ್ಕೆ ನಾನು ಇವ್ರದ್ದು ಏನು ವರದಿ ಮಾಡಿದ್ದಾರೆ, ಇವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇವರು ಒಂದು ವೇಳೆ ವರದಿನೇ ಮಾಡ್ತಿಲ್ಲ ಅಂದ್ರೆ ಅದೇನು ಹಾಗೆ ಇರ್ತಿತ್ತು, ಮತ್ತು ಯಾರ್ದು ಎಷ್ಟು ಅನಾಹುತ ಆಯ್ತು ಅನ್ನೋ ಅಂತ ಅನಿಸ್ತಾ ಇತ್ತು.
ಈ ಬಗ್ಗೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ರು. ಈ ರಸ್ತೆ ಅತ್ಯಂತ ಮುಖ್ಯ ರಸ್ತೆಯಾಗಿದ್ದು, ರಸ್ತೆಯ ಸಮಸ್ಯೆ ಕುರಿತು ನಮ್ಮ ಗಮನಕ್ಕೆ ತಂದ ತಕ್ಷಣವೇ ಹಣ ಬಿಡುಗಡೆ ಮಾಡಿದ್ದೇನೆ ಎಂದಿದ್ದಾರೆ. Republic Kannada ವರದಿಗೆ ಸ್ಪಂದಿಸಿದ ಜಿಲ್ಲೆಯ ಸಚಿವರು ಮತ್ತು ಶಾಸಕರು ವರ್ಷದ ಸಮಸ್ಯೆಗೆ ಸ್ಪಂದಿಸಿದ್ದು ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮಲ್ಲಿಕಾರ್ಜುನ ಮರ್ಕಲೆ, Republic Kannada, ಬೀದರ್.
ಕಲ್ಪತರು ನಾಡು ಅಂದ್ರೆ ಮೊದಲು ನಮ್ಗೆಲ್ಲ ನೆನಪಾಗೋದೇ ತೆಂಗು. ಆದ್ರೆ ಈ ಬಾರಿ ತುಮಕೂರಿನಲ್ಲೇ ಎಳನೀರಿಗೆ ಬರ ಎದುರಾಗ್ಬಿಟ್ಟಿದೆ. ಅದ್ಯಾಕೆ ಹೀಗಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ ತುಮಕೂರಲ್ಲಿ ಎಳನೀರಿಗೆ ಅಭಾವ ಯಾಕೆ ಶುರುವಾಯ್ತು ಅನ್ನೋದು ನಿಮ್ಗೂ ಗೊತ್ತಾಗತ್ತೆ.
ತುಮಕೂರು ಕಲ್ಪತರನಾಡು ಎಳೆನೀರು, ತೆಂಗು, ಕೊಬ್ಬರಿಗೆ ಫೇಮಸ್. ಆದ್ರೆ ವಿಪರ್ಯಾಸ ನೋಡಿ, ಎಳೆನೀರನ್ನೇ ಅತಿ ಹೆಚ್ಚಾಗಿ ಬೆಳೆಯೋ ತುಮಕೂರಲ್ಲೇ ಎಳನೀರು ಬರಾವರಿಸಿದೆ. ಹೋದ ಕಡೆಗಳಲ್ಲಿ ಸಿಗುತ್ತಿದ್ದ ಎಳೆನೀರು ಈಗ ಹುಡುಕಿದ್ರೂ ಸಿಗುತ್ತಿಲ್ಲ.
ತುಮಕೂರಲ್ಲಿ ಎಳನೀರಿಗೆ ಅಭಾವ, ಗಗನ ಮುಟ್ಟಿದ ಎಳನೀರಿನ ದರ. ತುಮಕೂರಿನಲ್ಲಿ ಎಳೆನೀರಿಗೆ ಫುಲ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ದರವಂತೂ ಗಗನ ಮುಟ್ಟಿದೆ. 30ರಿಂದ 40 ರೂಪಾಯಿಯಷ್ಟಿದ್ದ ಒಂದು ಎಳೆನೀರಿನ ದರ ಇದೀಗ 70ರಿಂದ 80 ರೂಪಾಯಿಗೆ ತಲುಪಿದೆ. ಅಷ್ಟೇ ಅಲ್ಲ, ಹಲವೆಡೆ ಎಷ್ಟಾದ್ರೂ ಸರಿ ಹಣ ಕೊಡ್ತೀನಿ ಅಂದ್ರೂ ಎಳೆನೀರು ಸಿಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಎಳ್ಳಿ ರೇಟು ಅಂತಂದರೆ ಮಾಲು ಎಲ್ಲೂ ಸಿಗ್ತಾ ಇಲ್ಲ. ಎಲ್ಲಿ ಹುಡ್ಕಿದ್ರು ಮಾಲ್ಗಳಿಲ್ಲ. ಈ ಸತಿ ಮಾಲಿಗೆ ತುಂಬ ತೊಂದರೆ ಆಗಿದೆ. ರೈತ ಬೆಳೆಗಳು ಇಲ್ಲ. ಈಗ ಲಾಸ್ಟ್ ಕಾಯಿಗಳು ಎಳ್ನೀರುಗಳು ಬೇರೆ ಸಿಗ್ತಾ ಇಲ್ಲ. ಅದರಿಂದ ಒಂಚೂರು ಪರದಾಟ, ತುಮಕೂರು ಜಿಲ್ಲೆ ಅಂತೂ ಪರದಾಟ ಆಗಿದೆ. ಎಲ್ಲಿ ಹುಡ್ಕಿದ್ರು ಎಳ್ನೀರು ಸಿಗ್ತಾ ಇಲ್ಲ. ಅದಕ್ಕೆ ಜನಗಳಿಗೆ ತುಂಬ ಹುಷಾರಿಲ್ದಂಗೆ ಆಗಿರೋದ್ರಿಂದ ತುಂಬ ತೊಂದರೆ ಆಗ್ತೈತೆ. ಒಂಚೂರು ಅನುಕೂಲ ಆಗಂಗೆ ಈ ಕೊಬ್ಬರಿ ರೇಟ್ ಜಾಸ್ತಿ ಆಗ್ತೈತೆ ಅಂತ, ಕೊಬ್ಬರಿ ರೇಟ್ ಜಾಸ್ತಿ ಆಗೈತೆ ಅಂತ ಏನಿಲ್ಲ, ಈಗ ಆಗ್ತಾ ಇರೋದು. ಅದ್ರ ಅವಶ್ಯಕತೆ ಇಲ್ಲ. ಬೆಳೆ ಕಡಿಮೆ, ಮಳೆ ಇಲ್ಲ, ಬೆಳೆ ಫಸಲು ಕಡಿಮೆ ಐತೆ. ಅದರಿಂದ ಒಂದು ಸ್ವಲ್ಪ ತೊಂದರೆ ಆಗ್ತೈತೆ.
ತುಮಕೂರು ಜಿಲ್ಲೆಯಲ್ಲಿ ಕೇವಲ 7ರಿಂದ 8 ಸಾವಿರ ಇದ್ದ ಒಂದು ಕ್ವಿಂಟಲ್ ಕೊಬ್ಬರಿ ದರ ಇದೀಗ ಬರೋಬ್ಬರಿ 17ರಿಂದ 18 ಸಾವಿರಕ್ಕೆ ದಾಟಿದೆ. ಹೀಗಾಗಿ ರೈತರು ಎಳನೀರು ಕೊಡಲು ಹಿಂದೇಟು ಹಾಕುತ್ತಿದ್ದಾರೆ. ಪರಿಣಾಮ ಮಾರುಕಟ್ಟೆಗೆ ಎಳೆನೀರು ಬರ್ತಿಲ್ಲ. ಇದೇ ಕಾರಣಕ್ಕೆ ಎಳನೀರಿನ ದರ ದುಪ್ಪಟ್ಟಾಗಿದೆ. ಹತ್ತಾರು ವರ್ಷಗಳಿಂದ ಎಳೆನೀರು ವ್ಯಾಪಾರವನ್ನೇ ನಂಬಿಕೊಂಡು ಬಂದಿದ್ದ ವ್ಯಾಪಾರಸ್ಥರು ಇದೀಗ ಎಳೆನೀರು ವ್ಯಾಪಾರ ಕೈಬಿಟ್ಟು ಬೇರೆ ವ್ಯಾಪಾರದ ಕಡೆ ಮುಖ ಮಾಡಿದ್ದಾರೆ.
ಬೇಸಿಕಲಿ ಎಳ್ನೀರು 70 ರುಪೀಸ್ ಆಗಿರೋದು ತುಮಕೂರಲ್ಲಿ this first time which I see. ನಾನೊಂದು 4-5 ಇಯರ್ಸಿಂದ ತುಮಕೂರಲ್ಲಿದ್ದೀನಿ. ನಾವು 30-40ಗೆಲ್ಲ ಎಳ್ನೀರು ಸಿಗ್ತಾಯಿತ್ತು. ಈವನ್ ಇಲ್ಲೂ ತುಮಕೂರಲ್ಲಿ ಒಂದು 30-40ಗೆಲ್ಲ ಸಿಗ್ತಾಯಿತ್ತು. ಸೊ 70 ರುಪೀಸ್ ಅನ್ನೋದು ಹಿಸ್ಟ್ರಿಯಲ್ಲಿ ತುಮಕೂರಲ್ಲಿ ಹ್ಯೂಜ್ ಅಮೌಂಟ್ ಆಗಿದೆ. ಸೊ ಬೇಸಿಕಲಿ 30-40 ಅಂದರೆ ಏನೋ ಅಫೋರ್ಡ್ ಆಗುತ್ತೆ ಎಲ್ಲರಿಗೂ, ಎಕನಾಮಿಕಲ್ ರೇಟು. ಸೊ ಇದು ಫ್ರಮ್ ನಾನು ಇಲ್ಲಿ ಬರ್ತಾ ಇರೋದು ಲಾಸ್ಟ್ ವೀಕ್ ಬಂದಾಗ 60 ರುಪೀಸ್ ತಗೊಂಡಿದ್ರು ಇವರೇ ಸೇಮ್ ಇಲ್ಲೇ. ಸೊ ಈಗ ವಿತಿನ್ 7 ಡೇಸಲ್ಲಿ 10 ರುಪೀಸ್ ಜಾಸ್ತಿ ಆಗಿದೆ.
ಇನ್ನು ರಾಜ್ಯದಲ್ಲಿಯೇ ಅತಿ ಹೆಚ್ಚು ತೆಂಗು ಬೆಳೆಯುವ ತುಮಕೂರಲ್ಲೇ ಹೀಗಾದ್ರೆ ಬೇರೆ ಊರುಗಳ ಕತೆ ಹೇಗೋ ಏನೋ. ಜಗದೀಶ್ ಮಾಚಘಟ್ಟ, Republic Kannada, ತುಮಕೂರು.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರಿನಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಗಿದೆ. ಈಗಾಗಲೇ 9 ಜನರ ಮೃತದೇಹಗಳನ್ನ ಪತ್ತೆ ಮಾಡಲಾಗಿದ್ದು, ಸ್ಥಳೀಯರಾಗಿರುವಂತಹ ಇಬ್ಬರ ಮೃತದೇಹಗಳು ಪೂರ್ಣ ಪ್ರಮಾಣದಲ್ಲಿ ದೊರೆತಿಲ್ಲ. ಆದರೆ ನದಿ ನೀರಿನ ಇಳಿತದ ಕಾರಣದಿಂದಾಗಿ ಕಾರ್ಯಾಚರಣೆಗೆ ಪೂರ್ಣ ವಿರಾಮವನ್ನ ಇಡಲಾಗಿದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಘೋರ ದುರಂತ. ಜುಲೈ 16ರಂದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದಲ್ಲಿ ಸುರಿದ ಮಹಾಮಳೆಗೆ ಘನಘೋರ ದುರಂತವೇ ಸಂಭವಿಸಿತ್ತು. ಶಿರೂರಿನಲ್ಲಿ ಗುಡ್ಡ ಕುಸಿದು 11 ಜನ ಗಂಗಾವಳಿ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದ್ರು. ಆಪರೇಷನ್ ಗಂಗಾವಳಿ ಕಾರ್ಯಾಚರಣೆ ಸ್ಥಗಿತ.
ಲೋಕೇಶ್ ನಾಯ್ಕ, ಜಗನ್ನಾಥ್ ಸುಳಿವೇ ನಿಗೂಢ. ಗುಡ್ಡ ಕುಸಿತ ನಂತರ ಶಿರೂರ್ನಲ್ಲಿ ಆಪರೇಷನ್ ಗಂಗಾವಳಿ ಕೈಗೊಳ್ಳಲಾಗಿತ್ತು. ಗಂಗಾವಳಿ ನದಿಯಲ್ಲಿ ಸತತ 2.5 ತಿಂಗಳುಗಳ ಕಾಲ ಶೋಧ ನಡೆಸಲಾಯಿತು. ಆರಂಭದಲ್ಲಿ 8 ಜನರ ಮೃತದೇಹ ಸಿಕ್ಕಿತು. ಬಳಿಕ ಕೇರಳದ ಅರ್ಜುನ್ ಮೃತದೇಹ ಪತ್ತೆಯಾಗಿತ್ತು. ದುರಂತ ಅಂದ್ರೆ ಇನ್ನೂ ಕೂಡ ನಾಪತ್ತೆಯಾದ ಲೋಕೇಶ್ ನಾಯ್ಕ, ಜಗನ್ನಾಥ್ ನಾಯ್ಕರ ಸುಳಿವೇ ಪತ್ತೆಯಾಗಿಲ್ಲ. ಶಿರೂರಿನ ಜಗನ್ನಾಥ್ ನಾಯ್ಕ, ಗಂಗೆಕೊಳ್ಳದ ಲೋಕೇಶ್ಗಾಗಿ ಸತತ ಕಾರ್ಯಾಚರಣೆ ನಡೆಸಲಾಗಿತ್ತು. ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಕೂಡ ಹುಡುಕಾಟವನ್ನ ನಡೆಸಿದ್ರು. ಜಿಲ್ಲಾಡಳಿತ ಡ್ರೇಜಿಂಗ್ ಮತ್ತು ಬಾರ್ಜ್ಗಳ ಮೂಲಕ ಆಪರೇಷನ್ ಕೈಗೊಂಡಿತ್ತು. ಇಬ್ಬರ ಸ್ಥಳೀಯರ ಪೈಕಿ 3 ದಿನದ ಹಿಂದೆ ನದಿಯಲ್ಲಿ ಓರ್ವನ ಮೂಳೆ ಸಿಕ್ಕಿದೆ. DNA ಪರೀಕ್ಷೆಗೆ ಕಳಿಸಲಾಗಿದ್ದು ಈವರೆಗೂ ವರದಿ ಬಂದಿಲ್ಲ. ಹೀಗಾಗಿ ಶೋಧ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲಾಗಿದೆ.
ಅಲ್ಲಿ ಲೋ ಟೈಡ್ ಇರೋದ್ರಿಂದ ನೀರು ಇದು ಕಡಿಮೆ ಆಗ್ತಾ ಇರೋದ್ರಿಂದ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಆಗಲ್ಲ ಅಂತ ಅವರು ಮೂವ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಸೈಡಲ್ಲಿ ಏನು ರೋಡ್ ಸೈಡಲ್ಲಿ ಎಲ್ಲಿ ಅಂಗಡಿ ಇತ್ತು ಅಲ್ಲಿ JCB ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಕ್ಸ್ಕವೇಷನ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನಾದರೂ ನಮಗೆ ಮಿಸ್ಸಿಂಗ್ ಪರ್ಸನ್ ಏನಾದರೂ ಭಾಗ ಅಥವಾ ಮೂಳೆ ಸಿಗ್ಬೋದಾ ಅಂತ ನೋಡ್ತಾ ಇದ್ದೀವಿ. ಸೊ ಅಲ್ಲಿ ಸಕ್ಸಸ್ಫುಲ್ ಆಗುತ್ತಾ ನೋಡೋಣ.
ನದಿಯಲ್ಲಿ ಇಳಿತಾ ಇರೋದ್ರಿಂದ ಕಾರ್ಯಾಚರಣೆ ನಡೆಸಲು ಸಾಧ್ಯವಾಗುತ್ತಿಲ್ಲ ಅಂತಾರೆ ರೆಸ್ಕ್ಯೂ ಆಪರೇಷನ್ ಟೀಮ್ನವರು.
ಫಸ್ಟಾಗಿ ನಮಗೆ ಪೋರ್ಟ್ನವರು ನಮ್ಗೆ ಕರೆದಿದ್ರು, ಕರೆದು ನಮ್ಮ ಹತ್ರ ಡಿಸ್ಕಸ್ ಮಾಡಿದರು, ಏನೇನು ಕೊಡ್ಬೋದು ನೀವು ಅಂತ ಹೇಳ್ಕೊಂಡು. ಈ ಕಾರ್ಯಾಚರಣೆಗೆ ನಾವು ಅವರಿಗೆ ಬಾರ್ಜು ಮತ್ತು ಸಜೆಷನ್ ಮಾಡಿದ್ವಿ. ಯಾಕಂತಂದರೆ ಇಲ್ಲಿಯ ಲೊಕೇಶನ್ ಪ್ರಕಾರ ನೋಡಿದಾಗ ನಮಗೆ it is suitable for barge with backhoe ಅಂತ ಹೇಳ್ಕೊಂಡು ಅದು ಸ್ಪಾಟ್ ಬಾರ್ಜು. ಯಾಕಂತಂದರೆ ಇಲ್ಲಿ ಕರೆಂಟ್ ಹೆಚ್ಚಿದೆ. ಈ ಕರೆಂಟ್ ಹೆಚ್ಚಿದ್ದಾಗ ನಾವು ಆ್ಯಂಕರ್ ಹಾಕಿ ನಿಲ್ಲಿಸ್ಲಿಕ್ಕೆ ನಮ್ಗೆ ಆಗ.